ಕಳೆದ 2 ತಿಂಗಳಿಂದ Uttara Kannada ಜಿಲ್ಲೆಯ ಭಾಗದಲ್ಲಿ ಮಳೆಯ ಅಬ್ಬರದಿಂದಾಗಿ ಸಾಕಷ್ಟು ಅನಾಹುತಗಳಾಗಿದ್ವು. ಅದರಲ್ಲಿಯೂ ಒಂದು ಕಡೆ ಮಳೆಯ ಅಬ್ಬರ ಹೆಚ್ಚಾದರೆ ಭೂಕುಸಿತದಿಂದಾಗಿ ಜನ ಸಂತ್ರಸ್ತರಾಗಿದ್ದರು. ಇದೀಗ ಕರಾವಳಿ ಭಾಗದಲ್ಲಿ, ಅದರಲ್ಲಿಯೂ ಅರಬ್ಬಿ ಸಮುದ್ರ ಭಾಗದಲ್ಲಿ ಮತ್ತೆ ಮಳೆಯ ಒಂದು ಅಲರ್ಟನ್ನು ನೀಡಲಾಗಿದೆ. ಜೊತೆಗೆ ಅರಬ್ಬಿ ಸಮುದ್ರ ಭಾಗದಲ್ಲಿ ಹೆಚ್ಚಿನ ಗಾಳಿ ಬೀಸೋದ್ರಿಂದ ಮೀನುಗಾರರಿಗೆ ದಡಕ್ಕೆ ಸೇರಲಿಕ್ಕೆ ಸೂಚನೆಯನ್ನು ನೀಡಿರುವಂಥದ್ದು. ಇವತ್ತು ನಾವು ಬೈತಕೋಲ್ ಬಂದರು ಭಾಗದಲ್ಲಿದ್ದೀವಿ. ನೀವು ನೋಡ್ಬೋದು, ಈ ಭಾಗದಲ್ಲಿ ಸಾಕಷ್ಟು ಬೋಟುಗಳು ಈ ಭಾಗದಲ್ಲಿ ಲಂಗೂರು ಹಾಕಿರುವಂಥದ್ದು. ಇಡೀ ಕರಾವಳಿ ಭಾಗದಲ್ಲಿ ಬೈತಕೋಲ್ ಬಂದರು ಸಂಪೂರ್ಣವಾಗಿ ಭದ್ರತೆ ಇರುವಂತಹ ಬಂದರು. ಈ ಭಾಗದಲ್ಲಿ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಹೀಗಾಗಿ ರಾಜ್ಯ ಮತ್ತು ಹೊರ ರಾಜ್ಯದ ಮೀನುಗಾರಿಕಾ ಬೋಟುಗಳು ಇವತ್ತು ಲಂಗೂರು ಹಾಕಿದ್ದಾವೆ. ಸುಮಾರು 200ಕ್ಕೂ ಹೆಚ್ಚು ಬೋಟುಗಳು ಈ ಭಾಗದಲ್ಲಿ ಈಗ ಬಂದಿರೋದನ್ನು ಕಾಣ್ಬೋದಾಗಿದೆ. ಮಹಾರಾಷ್ಟ್ರ ಇರ್ಬೋದು, ಕೇರಳ, ತಮಿಳುನಾಡು, ಆಂಧ್ರ ಈ ಭಾಗದ ಬೋಟ್ಗಳು ಇವತ್ತು ಲಂಗೂರು ಹಾಕಿದೆ. ಜೊತೆಗೆ ಸ್ಥಳೀಯ ಮೀನುಗಾರಿಕಾ ಬೋಟ್ಗಳು ಕೂಡ ಈ ಭಾಗದಲ್ಲಿ ಈಗ ಲಂಗೂರು ಹಾಕಿರುವಂಥದ್ದು. Uttara Kannada ಜಿಲ್ಲೆಯಲ್ಲಿ ನಾಳೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಲಿದೆ. ಯೆಲ್ಲೋ ಅಲರ್ಟನ್ನು ಈಗಾಗಲೇ ಕೊಟ್ಟಿರುವಂಥದ್ದು. ಮುಂದಿನ ದಿನದಲ್ಲೂ ಕೂಡ ಆರೆಂಜ್ ಅಲರ್ಟ್ ಕೂಡ ಇರುವಂಥದ್ದು. ಇನ್ನು ಹೆಚ್ಚಿನ ಮಳೆಯಾಗುವ ಸಾಧ್ಯತೆಯನ್ನು ಹವಾಮಾನ ಇಲಾಖೆ ಹೇಳಿರುವಂಥದ್ದು. ಹೀಗಾಗಿ ಅರಬ್ಬಿ ಸಮುದ್ರ ಭಾಗದಲ್ಲಿ ಗಾಳಿಯ ಒತ್ತಡ ಹೆಚ್ಚಾಗಿದ್ದಾವೆ. ಇದರಿಂದಾಗಿ ಅಲೆಗಳ ಅಬ್ಬರ ಹೆಚ್ಚಾಗ್ತಾ ಇರುವಂಥದ್ದು. ಆಳ ಸಮುದ್ರದಲ್ಲಿ ಮೀನುಗಾರಿಕೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಆಳ ಸಮುದ್ರ ಭಾಗದಲ್ಲಿ ಸುಮಾರು 2.25 ಮೀಟರ್ಗೂ ಅತಿ ಎತ್ತರದಲ್ಲಿ ಅಲೆಗಳು ಹೊಡಿತಾ ಇದ್ದಾವೆ. ಹೀಗಾಗಿ ಆಳ ಸಮುದ್ರಕ್ಕೆ ಮೀನುಗಾರಿಕೆ ತೆರಳದಂತಹ ಬೋಟುಗಳು ಇವತ್ತು ಕರಾವಳಿ ಭಾಗದ ಬಹುತೇಕ ಬಂದರುಗಳಲ್ಲಿ ಲಂಗೂರು ಹಾಕ್ತಾ ಇರುವಂಥದ್ದನ್ನು ನೀವು ನೋಡ್ಬೋದಾಗಿದೆ. ಈ ಭಾಗದಲ್ಲಿ ನೀವು ನೋಡ್ಬೋದು, ಕೇವಲ ಕರ್ನಾಟಕದ ಬೋಟುಗಳಲ್ಲ, ಬೇರೆ ರಾಜ್ಯದ ಬೋಟುಗಳು ಇವತ್ತು ಲಂಗೂರು ಹಾಕಿದ್ದಾವೆ. ಯಾಕೆ ಅಂತಂದರೆ ಅರಬ್ಬಿ ಸಮುದ್ರದ ಆಳ ಪ್ರದೇಶದಲ್ಲಿರುವಂತಹ ಮೀನುಗಾರಿಕೆ ತೆರಳದಂತಹ ಭಾಗಗಳಲ್ಲಿ ಹೆಚ್ಚಿನ ಅಲೆಗಳು ಏಳ್ತಾ ಇದ್ದಾವೆ. ಮೀನುಗಾರಿಕೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಆಗಸ್ಟ್ 1ರಿಂದ Uttara Kannada ಜಿಲ್ಲೆಯಲ್ಲ ಇಡೀ ಕರಾವಳಿಯ ಭಾಗದಲ್ಲಿ ಮೀನುಗಾರಿಕೆಗೆ ಒಂದು ಅವಕಾಶವನ್ನು ಮಾಡಿಕೊಳ್ಳಲಾಗಿತ್ತು. ಅದರ ನಂತರದಲ್ಲಿ ಮಧ್ಯೆ ಮಧ್ಯೆ ಮಳೆಗಳು ಬಂದವು. ಆದರೂ ಕೂಡ ಮೀನುಗಾರಿಕೆಗೆ ಮೀನುಗಾರರು ತೆರಳಿದ್ರು. ಆದರೆ ಇದೀಗ ಮತ್ತೆ ಅಲರ್ಟನ್ನು ಘೋಷಣೆ ಮಾಡಲಾಗಿದೆ. ಇದರಿಂದಾಗಿ ಮೀನುಗಾರಿಕೆ ಈಗ ಸ್ತಬ್ಧವಾಗಿರುವಂಥದ್ದು. ಇನ್ನು 3-4 ದಿನಗಳ ಕಾಲ ರಾಜ್ಯವೂ ಸೇರಿದಂತೆ ಹೊರ ರಾಜ್ಯದ ಮೀನುಗಾರಿಕಾ ಬೋಟ್ಗಳು ಕರ್ನಾಟಕದ ಭಾಗದಲ್ಲಿ ಈಗ ಲಂಗೂರು ಹಾಕಿರುವಂಥದ್ದು. ಒಟ್ಟಿನಲ್ಲಿ Uttara Kannada ಜಿಲ್ಲೆಯಲ್ಲಿ ಈಗ ಮತ್ತೆ ಮಳೆಯ ಭಯ ಇದೆ. ಜೊತೆಗೆ ಮೀನುಗಾರರಿಗೆ ಅರಬ್ಬಿ ಸಮುದ್ರದಲ್ಲಿ ಇದ್ದಂಥ ಅಲೆಯಿಂದಾಗಿ ಮೀನುಗಾರಿಕೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಬೋಟುಗಳು ಇವತ್ತು ಲಂಗೂರು ಹಾಕ್ತಾ ಇದ್ದಾವೆ. ಇನ್ನೂ 3-4 ದಿನಗಳ ಕಾಲ ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿರುತ್ತೆ ಅನ್ನುವಂತಹ ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿರುವಂಥದ್ದು. ಹೀಗಾಗಿ ಸದ್ಯದ ಮಟ್ಟಿಗೆ Uttara Kannada ಜಿಲ್ಲೆಯ ಭಾಗದಲ್ಲಿ ಮೀನುಗಾರಿಕೆ ಸ್ತಬ್ಧವಾಗಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, Karwar.